ಎಸ್.ಎಸ್.ಎಲ್.ಸಿ ಫಲಿತಾಂಶ ಸುಧಾರಣೆಗೆ ಕ್ರಮವಹಿಸಿ: ರಜನಿಕಾಂತ್ ಚವ್ಹಾಣ್. ಹುಲಸೂರು ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಾಲೂಕು ಉಸ್ತುವಾರಿ ಅಧಿಕಾರಿಗಳಿಂದ ಸೂಚನೆ. ಕಳೆದ ವರ್ಷದ ಸಾಲಿನ ಫಲಿತಾಂಶಕ್ಕೆ ಹೋಲಿಸಿದರೆ ಈ ವರ್ಷದ ಫಲಿತಾಂಶವು ತುಂಬಾ ಕಡಿಮೆಯಾಗಿದೆ. ಇದರ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕು ಉಸ್ತುವಾರಿ ಅಧಿಕಾರಿ ರಜನಿಕಾಂತ್ ಚವ್ಹಾಣ್ ಸೂಚಿಸಿದರು. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಬುಧವಾರ ನಡೆದ ತಾಲೂಕು ಅಧಿಕಾರಿಗಳ ಪ್ರಗತಿ ಪರಿಶೀಲನೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಫಲಿತಾಂಶ ಸುಧಾರಣೆಗಾಗಿ ಈಗಿನಿಂದಲೇ ಅಗತ್ಯ ಸಿದ್ಧತೆಗಳು ಮಾಡಿಕೊಳ್ಳಬೇಕೆಂದು ತಿಳಿಸಿದರು. ಶಿಕ್ಷಣ ಕ್ಷೇತ್ರದ ಪ್ರಗತಿಗಾಗಿ ಸರ್ಕಾರ ನಾನಾ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತರುತ್ತಿದೆ. ಆದರೆ ಪ್ರತಿ ವರ್ಷ ಫಲಿತಾಂಶ ಕಳಪೆ ಗುಣಮಟ್ಟದ ಸಾಧನೆ ಕಂಡುಬರುತ್ತಿದೆ. ವಿಶೇಷವಾಗಿ ವಸತಿ ಶಾಲೆಗಳು ಹಾಗೂ ವಸತಿ ನಿಲಯಗಳಲ್ಲಿ ಉತ್ತಮ ಫಲಿತಾಂಶ ಕಂಡುಬರುತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಹಾಗೂ ಶಿಕ್ಷಕರ ನಿರ್ಲಕ್ಷ್ಯತನಕ್ಕೆ ಇದು ಸಾಕ್ಷಿಯಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಮುಂದಿನ ದಿನಗಳಲ್ಲಿ ಫಲಿತಾಂಶ ಹೆಚ್ಚಳಕ್ಕಾಗಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದರು. ನಂತರ ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿಗಳಿಗೆ ಮುಂಗಾರು ಪೂರ್ವದಲ್ಲಿ ಸಸಿಗಳು ನೆಡಲು ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕು, ಸರ್ಕಾರಿ ಜಮೀನುಗಳಲ್ಲಿ ಸಸಿಗಳನ್ನು ನೆಡಲು ಕ್ರಮವಹಿಸಬೇಕು ಎಂದರು. ನಂತರ ನೋಡಲ್ ಅಧಿಕಾರಿಗಳು ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಪ್ರಗತಿ ಪರಿಶೀಲನೆಯನ್ನು ನಡೆಸಿ ಪ್ರಗತಿ ಪರಿಶೀಲನಾ ಸಭೆಗೆ ಸೂಕ್ತ ವರದಿ ಇರದೆ ಬಂದ ಕಾರ್ಮಿಕ ಹಾಗೂ ಇತರ ಇಲಾಖೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಹೀಗೆ ಎಲ್ಲ ಇಲಾಖೆಗಳು ತಮಗೆ ನಿಗದಿಪಡಿಸಿದ ಗುರಿಗಳನ್ನು ನಿಗದಿತ ವೇಳೆಯಲ್ಲಿ ಮುಗಿಸುವ ತಕ್ಕದು ಹಾಗೂ ಕರ್ತವ್ಯದ ಅವಧಿಯಲ್ಲಿ ಯಾವುದೇ ಬೇಜವಾಬ್ದಾರಿ, ನಿಷ್ಕಾಳಜಿಯನ್ನು ಸಹಿಸುವುದಿಲ್ಲ ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಪಟ್ಟಣ ಸೇರಿದಂತೆ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಅಕ್ರಮ ಮದ್ಯ ಮಾರಾಟ ಭರದಿಂದ ಸಾಗಿದೆ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಇದರಿಂದ ಯುವಕರು, ಬಡ ಸಾಮಾನ್ಯ ಜನರು ಆರೋಗ್ಯ ಕೆಡಿಸಿಕೊಂಡು ಬೀದಿ ಪಾಲಾಗುತ್ತಿದ್ದಾರೆ. ಆದ್ದರಿಂದ ತಾಲೂಕಿನಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ ತಡೆಗೆ ಅಬಕಾರಿ ಇಲಾಖೆಯವರು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಹಶೀಲ್ದಾರ್ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೈಜಣ್ಣ ಫುಲೆ, ಸಹಾಯಕ ನಿರ್ದೇಶಕರಾದ ಮಹಾದೇವ್ ಜಮ್ಮು ಮತ್ತು ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಹಾಜರಿದ್ದರು.
ಅದು ಎಕ್ಸಾಂಪಲ್ ಇದಾಗಿಲ್ಲ ಸರ್, ವರ್ಕ್ ಸ್ಟಾರ್ಟ್ ಆಗಿಲ್ಲ.
ಅದು ಸಿ ಸಿ ರೋಡ್ ಬರದೇ ಇಲ್ಲ ಅದಕ್ಕೆ ಕುಂತಲ್ ಕುಂತಲ್ ಹೋಗ್ಬೇಕು ಸರ್ ಒಂದೇ ಒಂದು ಕೊಡ್ತೀನಿ
ಅದು ಇನ್ನೊಂದು ಗ್ರಾಮ ಸಡಕ್ ಯೋಜನೆ ಅಂತ ಇದೆಲ್ಲ, ಸ್ಟೇಟ್ ಪ್ರೋಗ್ರಾಮ್ ಏನದು?
ಸ್ಟೇಟ್ ಪ್ರೋಗ್ರಾಮ್.
ಅದು ಯಾರು ಅರಣ್ಯ ಅಧಿಕಾರಿಗಳಿಂದ ಬರುತ್ತೆ, ಯಾರು?
ಇಲ್ಲ ಸರ್, ಅದು ಐಡೆಂಟಿಫೈ ಸರ್.
ನಿಮ್ಗೆ ಯಾವ್ದು ಬೇಕು ಸರ್? ಲ್ಯಾಂಡ್? ನಿಮ್ಗೆ ಯಾವ್ದು ಬೇಕು?
ಕೆ ಕೆ ಆರ್ ಯಾವ್ದು?
ಲ್ಯಾಂಡ್ ಆರ್ಮಿ ನಿಮಗೆ ನಿಮಗೆ ಇವ್ರಿಗೆ ಇವ್ರಿಗೆ ಯಾವ ಡಿಪಾರ್ಟ್ಮೆಂಟ್ ಬರ್ಕೊಡ್ತಾರೆ ಮಾಡ್ತಾರೆ ಅವ್ರಿಗೆ.
ಏಜೆನ್ಸಿ ಅಷ್ಟೇ ರೀ.
ಇವ್ರಿಗೆ ಇವ್ರಿಗೆ ರೋಡ್ ರೋಡ್ ಕೊಟ್ರೆ ರೋಡ್ ರೋಡ್ ಇಲ್ಲಿ ಮಾಡ್ತೀರಾ ನೀವು?
ಕೊಡ್ತಾರ
ರೋಡ್ ಇಲ್ಲಿಂದ ನಾನು ನೋಡಿ ಇಲ್ಲಿ ಮಾಡಿದೆ ಮಾಡಿದ್ದು. ನೀವೇ ರೋಡ್ ಕೊಟ್ಟಿದ್ರೆ ಮುಗೀತು, ಎಲ್ಲ ಮುಗ್ಸೋಗ್ಬೇಕಾದ ಒಟ್ಟಿಗೆ.
ನಾನು ಯಾವ ವರ್ಕ್ ಕೂಡ ಅವ್ರ ಸದ್ಯ ನಡೆದ.
ಅವ್ರ ಬಗ್ಗೆ ನೀವು ಡಿಸ್ಕಷನ್ ಮಾಡ್ಬೋ ಲ್ಯಾಂಡ್ ಆರ್ಮಿ. ಹಾಂ, ಲ್ಯಾಂಡ್ ಆರ್ಮಿ ನಿರ್ಮಿತಿ ಕೇಂದ್ರ.
ಇಲ್ಲಿ ಫೋಟೋದು ತಪ್ಪಿಸ್ಬಿಟ್ಟು ಲಾಸ್ಟ್ ಟೈಮ್
ಏನು ಸ್ಟೇಟಸ್ ನಕ್ಷೆ ಮಾಡಿ
ಇಡೀ ರೋಡ್ ಅಂತರ್ಭಾರತ ಒಳಗೆ ಹೋಗ್ಬೇಕು.
ಈಗ N H seventy five A two taluka border via ಅಂತರ ಅಂತರ್ಭಾರತ ಕಾಂಟ, ಅದು length three point zero four ಅದ. ಅದು ಇಲ್ಲಿ ಅದ.
ಅದು ಪಟೇಲ್ ಪತ್ರ ಇರ್ಬೇಕು.
ಯಾವ ನಿಮ್ಮ ಕೈಯಲ್ಲಿ Village to Khandala cross sir, three point zero four kilometer.
ಲ್ಯಾಂಡ್ ಪ್ರಾಬ್ಲಮ್ ಇಲ್ಲ.
ಅಲ್ಲಿ ರೋಡೇ ಇಲ್ಲ, ಕಚ್ಚಾ ರೋಡ್ ಫುಲ್ಲು.
ಇಲ್ಲ ಸರ್, ರೋಡ್ ಅದ, ರೋಡ್ ಅದ.
ಅದೇ ಟಾರ್ ರೋಡ್ ಇತ್ತು, ಈಗ ಟಾರ್ ರೋಡ್ ಇತ್ತು, ಇದು ಆಗಿದೆ.
ಖರಾಬ್ ಇದೆ ಸರ್. ರೋಡ್ ಎಲ್ಲ ಬಾಂಡ್ ಬಾಂಡ್ ಎಲ್ಲ.
ಇದು ಪಾಟೋಲ್.
Sheikh Moinuddin P U Science College Hulsoor offers free admission to P U first year for students who score ninety above in tenth. Expert faculty, separate hostel facilities and special coaching for K SET J E E. Don't miss this opportunity. Contact us now and brighten your future. Thank you.